ಎಲ್ಲ ಮತದಾರರಿಗೆ ನಮಸ್ತೆ. ನಾನು ಸೌಜನ್ಯನ ತಂಗಿ. ಅತ್ಯಾಚಾರ ಆಗಿ ಕೊಲೆಯಾಗಿ 12 ವರ್ಷ ಆದರೂ ನನ್ನ ಅಕ್ಕನಿಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಎರಡೂ ಪಕ್ಷ ಕೂಡ ಈ ಕೇಸ್ ವಿಚಾರದಲ್ಲಿ ಆಟಾಡ್ತಾ ಇದೆ. ಒಂದು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ಸಲ್ಲಿ ನ್ಯಾಯ ಸಿಗುತ್ತೆ ಅಂತೇಳಿ ಸಿದ್ದರಾಮಯ್ಯ ಬಳಿ ಹೋದ್ವಿ. ಅಲ್ಲಿ ಪರಮೇಶ್ವರ್ ಅವರು soujanya case ಮುಗಿದ ಅಧ್ಯಾಯ ಅಂತ ಹೇಳಿದರು. ಅಲ್ಲಿ ಅಂತೂ ಆ ಪಕ್ಷದ ಮೇಲೆ ಭರವಸೆನೂ ಹೊರಟೋಯ್ತು. ಎರಡನೇ ಪಕ್ಷ, ನಾವು ಬೆಂಬಲಿತವಾಗಿ ನಿಂತಂಥ ಪಕ್ಷ ಬಿಜೆಪಿ. ನನ್ನ ತಾಯಿ, ನನ್ನ ತಂದೆ ಆ ಪಕ್ಷದಲ್ಲಿ ದುಡಿತಾ ಇದ್ದರು. ನನ್ನ ತಾಯಿ ಫೀಲ್ಡಿಗೆ ಹೋಗ್ತಾ ಇದ್ರು, ನನ್ನ ತಂದೆ ಪಂಚಾಯತ್ ಮೆಂಬರ್ ಆಗಿದ್ದರು. ಆದರೆ ಅದು ಕೂಡ ಪಕ್ಷ ನಮ್ಮನ್ನು ಕಡೆಗಣಿಸ್ತು. ಮತ್ತು ಎರಡು ಪಕ್ಷದ ಮೇಲೆ ನಂಬಿಕೆ ಅಂತೂ ಹೊರಟೇ ಹೋಯ್ತು ಈ ವಿಚಾರದಲ್ಲಿ. ನಮ್ಮ ಮನಸ್ಸಿಗೆ, ನಮ್ಮ ಕಣ್ಣೀರಿಗೆ ಕರಗದಂಥ ಪಕ್ಷಗಳು ಆ ಕಾಮಂದರ ಹಣಕ್ಕೆ ಕರಗಿ ಹೋಯಿತು. ಅದಕ್ಕೋಸ್ಕರ ನಾವು ಕೊನೆಯ ಅಸ್ತ್ರ ನಮಗೆ ನೋಟ ಅಸ್ತ್ರ ಆಗೋಯ್ತು. ಸುಪ್ರೀಂ ಕೋರ್ಟ್ ಕೊಟ್ಟಿರುವಂತಹ ಅವಕಾಶ ದಯವಿಟ್ಟು ಯಾರು ಮಿಸ್ ಮಾಡ್ಕೋಬೇಡಿ. ಯಾಕಂದರೆ ಧರ್ಮಸ್ಥಳದಲ್ಲಿ ಒಂದು ಹೆಣ್ಣು ಮಗು ಅಲ್ಲ, ಅಲ್ಲಿ ಎಷ್ಟೋ ಕೊಲೆ ಅತ್ಯಾಚಾರ ನಡೆದಿದೆ, ಎಷ್ಟೋ ಜನಗಳ ಭೂಮಿ ಕಬಳಿಕೆಯಾಗಿದೆ, ಎಷ್ಟೋ ಜನ ಮಂಜುನಾಥ ಸ್ವಾಮಿ ದರ್ಶನಕ್ಕೆ ಬಂದಂತಹ ಎಷ್ಟೋ ಜನ ಭಕ್ತಾದಿಗಳ ಮಾನ ಪ್ರಾಣ ಕಳ್ಕೊಂಡಿದ್ದಾರೆ, ಎಷ್ಟೋ ಜನ ಕಣ್ಣೀರು ಹಾಕ್ತಾ ಇದ್ದಾರೆ. ನಿಮ್ಮ ಒಂದೊಂದು ಮತ ಕೂಡ ಆ ಕಣ್ಣೀರಿಗೆ ನ್ಯಾಯ ಸಿಗುತ್ತೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಈ ನೋಟಕ್ಕೆ ಮತಕ್ಕೆ ಹೆಚ್ಚಾಗಿ ಬೆಂಬಲ ಕೊಡಿ, ಹೆಚ್ಚಾಗಿ ನೋಟಕ್ಕೆ ಮತ ನೀಡಿ. ನಿಮ್ಮ ಒಂದೊಂದು ನೋಟ ಕೂಡ ಅಲ್ಲಿ ಕೌಂಟ್ ಆಗ್ತಾ ಹೋಗುತ್ತೆ. ದಕ್ಷಿಣ ಕನ್ನಡದಲ್ಲಿ ಏನು ತೊಂದರೆ ಆಗಿದೆ ಅಂತೇಳಿ ಆ ಸುಪ್ರೀಂ ಕೋರ್ಟೇ ಬರುತ್ತೆ. ಅವಾಗ ನಮಗೆ ಪ್ರಧಾನಿ ಮೋದಿ ಬಳಿ ತನ್ನ ನೋವುಗಳನ್ನು ಹಂಚೋಕ್ಕಾಗುತ್ತೆ. ಯಾಕಂದರೆ ಧರ್ಮಸ್ಥಳದ ವಿರುದ್ಧವಾಗಿ ನಿಂತು ಜೀವಂತವಾಗಿರೋ ಕುಟುಂಬ ಅಂದರೆ ಅದು ನಮ್ಮದು ಮಾತ್ರ. ಯಾಕಂದರೆ ಅವರ ವಿರುದ್ಧವಾಗಿ ಯಾವ ಕುಟುಂಬ ಕೂಡ ವಿರುದ್ಧವಾಗಿ ನಿಂತಿಲ್ಲ. ಒಂದು ವೇಳೆ ನಿಂತರೂ ಕೂಡ ಅವರು ಜೀವಂತವಾಗಿರಲ್ಲ, ಇಲ್ಲಾಂದರೆ ಅವರು ತನ್ನ ಜಾಗಗಳನ್ನು ಬಿಟ್ಟು ಹೊರಟು ಹೋಗಬೇಕಾಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀವಿ, ಇವರ ಅಂತ್ಯ ಆಗಬೇಕಾದ್ರೆ ನಿಮ್ಮ ಒಂದು ಮತದಿಂದ ಮಾತ್ರ ಸಾಧ್ಯ. ಇವರ ಅಟ್ಟಹಾಸ ಕೊನೆ ಮಾಡಲೇಬೇಕು ಅಂತ ಹೇಳಿ ನಾವು ಇಷ್ಟು ವರ್ಷ ತನಕ ಹೋರಾಟ ಮಾಡ್ತಾ ಇದ್ದೀವಿ. ಅಲ್ಲಿ ಎಷ್ಟೋ ಹೆಣ್ಮಕ್ಳ ಕೂಗು, ಕಣ್ಣೀರಿನ ನೋವು ಅಲ್ಲಿ ಇದೆ. ದಯಮಾಡಿ ಹೇಳ್ತಾ ಇದ್ದೀನಿ, ಆ ಪುಣ್ಯ ಕ್ಷೇತ್ರವನ್ನು ಅಧರ್ಮ ನಡೀತಾ ಇದೆ ಆ ಕ್ಷೇತ್ರದಲ್ಲಿ. ದಯವಿಟ್ಟು ಧರ್ಮ ಸ್ಥಾಪನೆಗೋಸ್ಕರ ಆದರೂ ಈ ನಿಮ್ಮ ನೋಟ ಮತ ನೀಡಿ. ದಯವಿಟ್ಟು ಎಲ್ಲ ಸಹಕರಿಸಿ ನೋಟಕ್ಕೆ ಮತ ನೀಡಿ, ಅತ್ಯಂತ ಹೆಚ್ಚಾಗಿ ನೋಟಕ್ಕೆ ಗೆಲ್ಲಿಸಿ ಅಂತ ಹೇಳ್ತಾ ಇದ್ದೀವಿ. ಧನ್ಯವಾದ.
ನಾನು ಸೌಜನ್ಯನ ಮಾವ ಮಾತಾಡ್ತಿದ್ದೇನೆ. ನಾವೀಗ ಸೌಜನ್ಯನ ಸಮಾಧಿ ಹತ್ರ ಇದ್ದೇವೆ. ಸೌಜನ್ಯ ಸಮಾಧಿಗೆ ನಮ್ಮ ಅಕ್ಕ ಸೌಜನ್ಯ ತಾಯಿ ದಿನಾಲು ಬೆಳಿಗ್ಗೆ ಮತ್ತು ಸಂಜೆ ಪೂಜೆ ಮಾಡ್ತಾಳೆ. ಸೌಜನ್ಯನಿಗೆ ಇನ್ನಷ್ಟು ಶಕ್ತಿ ತುಂಬಿ ಯಾರು ಅತ್ಯಾಚಾರ ಕೊಲೆ ಮಾಡಿದಾರ ಅವರಿಗೆ ಆದಷ್ಟು ಬೇಗ ಶಿಕ್ಷೆ ಆಗಲಿ ಅನ್ನೋ ಒಂದು ಮನಸ್ಸಿನಲ್ಲಿ ಇಟ್ಕೊಂಡು ಆ ಮಗುವಿಗೆ ದಿವಸದಲ್ಲಿ 2 ದಿವಸ ಪೂಜೆ, 2 ಹೊತ್ತು ಪೂಜೆಯನ್ನು ಮಾಡ್ತಿದ್ದಾಳೆ. ನಾವೀಗ ಎಲ್ಲ ಸಮಾಜ ಬಾಂಧವರ ಹತ್ರ ಕೇಳಿಕೊಳ್ಳುವುದೇನೆಂದರೆ, ನಮ್ಮ ಮಗುವಿಗೆ ಅತ್ಯಾಚಾರ ಮಾಡಿ 12 ವರ್ಷವಾಗಿ ಇನ್ನೂ ನ್ಯಾಯ ಮರೀಚಿಕೆಯಾಗಿಯೇ ಇದೆ. ಯಾವುದೇ ಒಂದು ಪಕ್ಷಗಳು, ರಾಜಕೀಯ ಪಕ್ಷಗಳು ನಮ್ಮ ಸೌಜನ್ಯನಿಗೆ ಒಂದು ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಯಾರೂ ಮುಂದೆ ಬರ್ತಾ ಇಲ್ಲ. ಕಾಣದ ಕೈಗಳ ಒಂದು ಭಯ ಏನೋ ಇದೆಯಾ ಏನಂತ ನಮಗೆ ಗೊತ್ತಿಲ್ಲ ರಾಜಕೀಯ ಪಕ್ಷದವರಿಗೆ. ನಾವೀಗ ಎಲ್ಲರ ಹತ್ರ ಒಂದು ಬೇಡಿಕೊಳ್ಳುವುದೇನೆಂದರೆ, ನಮ್ಮ ಸೌಜನ್ಯನಿಗೆ ಇನ್ನಾದರೂ ಒಂದು ನ್ಯಾಯ ಸಿಗಲಿ ಅನ್ನುವ ಒಂದು ಉದ್ದೇಶದಿಂದ ಈ ವರ್ಷದ MP ಎಲೆಕ್ಷನ್ನಲ್ಲಿ ಎಲ್ಲರೂ ನೋಟಕ್ಕೆ ಮತವನ್ನು ನೀಡಬೇಕಂತ ನಾವು ಕೇಳಿಕೊಳ್ಳುತ್ತಿದ್ದೇವೆ. ಈ ಮಾರ್ಕಿಗೆ 10ನೇ ನಂಬರ್ ಈ ಮಾರ್ಕಿಗೆ ಎಲ್ಲರೂ ಈ ವರ್ಷ ಈ ಸರ್ತಿಯ ಎಲೆಕ್ಷನ್ನಲ್ಲಿ ನೋಟಕ್ಕೆ ಮತ ನೀಡಿ ಅಂತ ನಾವು ಬೇಡಿಕೊಳ್ಳುತ್ತಿದ್ದೇವೆ.
ನಾನು ನಿಮ್ಮ ಹತ್ರ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಏನಂದ್ರೆ, ಒಂದು ಇಡೀ ದೇಶಕ್ಕೆ ಗೊತ್ತಿದೆ ಸೌಜನ್ಯ ಎಲ್ಲಿ ಅತ್ಯಾಚಾರ ಕೊಲೆ ಆಗಿದೆ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿದೆ. ಇಡೀ ನಮ್ಮ ಧರ್ಮಸ್ಥಳ ಗ್ರಾಮದಲ್ಲಿ ಕೊಲೆ ಮಾಡಿ ಬಿಸಾಡಿದ ನನ್ನ ಮಗಳ ಒಂದು ಅತ್ಯಾಚಾರಕ್ಕೆ ನ್ಯಾಯ ಸಿಗ್ಲಿಲ್ಲ. ನೀವೆಲ್ಲರೂ ನಿಮ್ಮ ಮನೆಯವರು, ನಿಮ್ಮ ಕುಟುಂಬಸ್ಥರು ಸೇರಿ ನಮಗೆ ಒಂದು ಓಟನ್ನು ನೋಟಕ್ಕೆ ಕೊಟ್ಟು ನಮಗೆ ನ್ಯಾಯ ಸಿಗುವಂತೆ ಮಾಡ್ಬೇಕಂತ ನಾವು ನಿಮ್ಮ ಹತ್ರ ಕೇಳ್ತಾ ಇದ್ದೇನೆ. ನಾನು ಪಡೆದ ನೋವನ್ನು ಇನ್ನು ಯಾವ ತಾಯಿಗೂ ಕೂಡ ಬರಬಾರ್ದು, ಯಾವ ಒಂದು ಹೆಣ್ಣು ಮಗುವಿಗೂ ಕೂಡ ಈ ನೋವು ಬರಬಾರ್ದು. ಇನ್ನು ಇದು ಕೊನೆಯಾಗಬೇಕು, ಇಲ್ಲಿಂದಲೇ ಕೊನೆಯಾಗಬೇಕು. ಇಲ್ಲಿ ಅತ್ಯಾಚಾರಿಗಳನ್ನು ಕಾಪಾಡುವಂತ ಇಡೀ ರಾಜಕೀಯ ಕೂಡ ಅವರ ಪರವಾಗಿ ನಿಂತಿದೆ. ಇದುವರೆಗೂ ನಮಗೆ ನ್ಯಾಯ ಯಾವ ರೀತಿಯಲ್ಲೂ ಕೂಡ ಸಿಗ್ಲಿಲ್ಲ. ಅದಕ್ಕಾಗಿ ನಿಮ್ಮ ಹತ್ರ ಕಳಕಳಿಯಾಗಿ ಕೇಳ್ತಾ ಇದ್ದೇನೆ, ನಮಗೆ ಒಂದು ಓಟ ನೋಟಕ್ಕೆ ಕೊಟ್ಟು ನನ್ನ ಮಗಳಿಗೋಸ್ಕರ ಒಂದು ನ್ಯಾಯ ತೆಗೆಸ್ಕೊಡುವಂತ ಒಂದು ಪ್ರಯತ್ನ ನೀವು ಮಾಡಬೇಕು. ಅದಕ್ಕಾಗಿ ನಿಮ್ಮ ಮೇಲೆ ತುಂಬಾನೇ ನಮಗೆ ಭರವಸೆ ಇದೆ. ಅದಕ್ಕಾಗಿ ಕೇಳಿಕೊಳ್ತೇನೆ. ನಾನು ಸೌಜನ್ಯಳ ತಾಯಿಯಾಗಿ ನಿಮ್ಮ ಹತ್ರ ಕೈ ಮುಗಿದು ಬೇಡಿಕೊಳ್ತಾ ಇದ್ದೇನೆ, ನ್ಯಾಯಕ್ಕೆ ನೀವೊಂದು ಓಟನ್ನು ನೋಟಕ್ಕೆ ಕೊಡಿ ಅಂತ ಕೇಳ್ತಾ ಇದ್ದೇನೆ.